Hi friends, welcome back to my channel. ನಾನು ಶೋಭಾ. ನಾನು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಸೊ ಭಾನುವಾರ, ಇವಾಗ ಬೆಳಿಗ್ಗೆ 6:15 ಆಗಿದೆ ಫ್ರೆಂಡ್ಸ್. ಇವಾಗ ಟೀ ಮಾಡಿದ್ದೀನಿ, ಮಾಡಿಕೊಂಡು ಕುಡಿದ್ಬಿಟ್ಟು ಸೊ ಅಂಗಡಿಗೆ ಹೋಗ್ತಾ ಇದ್ದೀವಿ. ಸೊ ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂಥೇಳಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ್ ಯಾವ ಥರ ಇರುತ್ತೆ ನೋಡೋಣ. ಸೊ ಅಲಾರಾಮ್ ಇಟ್ಟಿದ್ದೆ, ಸೊ ಅದರದ್ದೇ ಸೌಂಡ್ ಬಂತು. ಸೊ ಅಲಾರಾಮ್ದು ನಾನು 4 ಗಂಟೆಯಿಂದ ಇಟ್ಟಿರ್ತೀನಿ. ಸೊ ಎದ್ದಿದ್ದೆ ಬೇಗ, ಕತ್ತಿ ಇಟ್ಕೊಂಡ್ಬಿಟ್ಟಿತ್ತು ಅಂತ ಹೇಳಿ ಸುಮಾರು ಹೊತ್ತು ಸುಧಾರಿಸ್ಕೊಂಡು ಎದ್ದು 5 ಗಂಟೆಗೆ ಎದ್ದು ಸುಧಾರಿಸ್ಕೊಂಡು ಮತ್ತೆ ಇವಾಗ ಟೀ ಮಾಡ್ಕೊಂಡು ರೆಡಿಯಾಗಿ ಅಂಗಡಿಗೆ ಹೋಗ್ತಾ ಇದ್ದೀನಿ. ಸೊ ಯಾರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದಲ್ಲಿ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಸೊ ಮಾರ್ನಿಂಗ್ ಟು ಈವ್ನಿಂಗ್ ಭಾನುವಾರ ರುಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ನಿನ್ನೆ ಆಲ್ರೆಡಿ ಎಲ್ಲ ಕ್ಲೀನಿಂಗ್ ಕೆಲಸ ಅಂತೂ ಆಗಿದೆ. ಸೊ ಇವಾಗ ಅಂಗಡಿಗೆ ಹೋಗಿ ಸೊ ಅಂಗಡಿ ರುಟೀನ್ನ ಮುಗಿಸಿ ಮತ್ತು ಸಾಯಂಕಾಲ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡಬೇಕು. ಸೊ ಬನ್ನಿ ಫ್ರೆಂಡ್ಸ್, ಮತ್ತು ಇವತ್ತಿನ ವ್ಲಾಗ್ಸಲ್ಲಿ ನಾನು ಹುಬ್ಳಿ ಸ್ಟೈಲಲ್ಲಿ ಸೊ ಇದು ಗಿರ್ಮಿಟ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಮಂಡಕ್ಕಿ ಎಷ್ಟೊಂದು ಹಾಗೆ ಇತ್ತು, ಸೊ ಅದಕ್ಕೋಸ್ಕರ ಎಲ್ಲ ಮಿಕ್ಸ್ ಮಾಡಿ ಸೊ ಮಾಡ್ತಾಯಿದ್ದೀನಿ. ಸೊ ಅದನ್ನು ಕೂಡ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ನ ನೋಡಿ. ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಏನಾರ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಭಾನುವಾರದ ರುಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಟೀ ಮಾಡಿ ಫ್ಲಾಸಲ್ಲಿ ಹಾಕ್ಕೊಂಡಿದ್ದಾಯಿತು. ಇವಾಗ ಗ್ಯಾಸ್ ನೋಡಿಬಿಟ್ಟು ಸೊ ಸ್ವಲ್ಪನೇ ಸ್ವಲ್ಪ ಟೀ ಹಾಕ್ಕೊಂಡಿದ್ದೀನಿ. ಟೀ ಕುಡಿದ್ಬಿಟ್ಟು ಸೊ ಇವಾಗ ಹೋಗೋಣ. ಮನೆಯವ್ರು ಇನ್ನೂ ಎದ್ದಿಲ್ಲ, ಅವ್ರಿಗೆ ಎಬ್ಬಿಸ್ಬಿಡ್ತೀನಿ. ನಾನು ಟೀ ಕುಡಿಯೋ ಅಷ್ಟರಲ್ಲಿ ಅವ್ರು ರೆಡಿ ಆಗ್ತಾರೆ. 6:15 ಆಗಿದೆ ಕರೆಕ್ಟಾಗಿ ಟೈಮ್. ಇನ್ನೇನು ಬೆಳಿಗ್ಗೆ ಟೀ ಕುಡಿದ್ಬಿಟ್ಟು ಅಂಗಡಿಗೆ ಹೋಗೋಣ ಅಂತ ಹೇಳಿ ಅಂಗಡಿಗೆ ಟೀ ಕುಡಿತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಬೆಳಿಗ್ಗೆನೇ ಒಂದ್ಸರಿ ಬಿಸಿನೀರು ಕುಡಿದ್ಬಿಟ್ಟು ಆಮೇಲೆ ಒಂದು 10 ನಿಮಿಷ ಆದಮೇಲೆ ಟೀ ಕುಡಿದ್ಬಿಟ್ಟು ಅಂಗಡಿಗೆ ಒಂದು ಸ್ವಲ್ಪನೇ ಟೀ ಕುಡಿದ್ಬಿಟ್ಟು ಹೋದ್ರೇ ಸಮಾಧಾನ ಆಗೋದು. ಇಲ್ಲ ಬೆಳಿಗ್ಗೆ ಟೀ ಕುಡ್ದಿಲ್ಲ ಅಂದರೆ ಇಡೀ ದಿವಸ ತಲೆನೋವು ಬರುತ್ತೆ ಅಂತ ಹೇಳಿ ಸೊ ಬೆಳಿಗ್ಗೆನೇ ಟೀ ಮಾಡಿ ಮತ್ತು ಅಂಗಡಿಗೆ ಹೊರಟಿದ್ದೀವಿ. ಸೊ ಅಂಗಡಿಗೆ ಹೊರಟುವಾಗ ಆಚೆ ವ್ಯೂಸ್ ಯಾವ ಥರ ಇರುತ್ತೆ, ನೇಚರ್ ಯಾವ ಥರ ಇರುತ್ತೆ, ಸೊ ಆಚೆ ಎಷ್ಟು ಚೆನ್ನಾಗಿ ತಂಪನೆ ಗಾಳಿ ಮತ್ತು ಅದ್ರ ಜೊತೆ ಪಾರಿವಾಳ ಎಷ್ಟು ಚೆನ್ನಾಗಿ ಹಾರ್ತಾಯಿತ್ತು ಅಂತ ಹೇಳಿದರೆ, ಸೊ ಬೆಳಿಗ್ಗೆ ನಮ್ಮ ಮನೆಯಿಂದ ಈಚೆ ಬರ್ತಾ ಇದ್ದಂಗೆ ಈ ಥರ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ನೋಡೋದಲ್ದಿರೆ ನೀವು ನೋಡಲಿ ಅನ್ನೋದಕ್ಕೋಸ್ಕರ ನಾನು ಪ್ರತಿ ದಿವಸ ಕೂಡ ಸೊ ಈ ರೀತಿಯಾಗಿ ಹಾಕ್ತೀನಿ. ಯಾಕಂದರೆ ಈ ಮನೇಲಿ ಇನ್ನೊಂದು ಸ್ವಲ್ಪ ದಿವಸನೇ ಇರೋದ್ರಿಂದ ಇದೆಲ್ಲನೂ ಮತ್ತೆ ಬೇರೆ ಮನೆಗೆ ಹೋದರೆ ಸೊ ಪಾರಿವಾಳಗಳು ನಾನಂತೂ ಹೆಚ್ಚಾಗಿ ಎಲ್ಲೂ ನೋಡಿಲ್ಲ. ಸೊ ನಮ್ಮ ಮನೆ ಹತ್ರ ತುಂಬಾ ಬರ್ತಾ ಇರುತ್ತೆ ನಮ್ಮ ಮನೆ ಎದುರುಗಡೆ ಅಂಥೇಳಿ. ಸೊ ಈ ರೀತಿಯಾಗಿ ನಾನು ಕ್ಯಾಪ್ಚರ್ನ ಮಾಡಿದೆ, ನೀವು ನೋಡಲಿ ಅಂಥೇಳಿ. ಮತ್ತು ಹಾಗೆ ಹೋಗ್ತಾ ಅಲ್ಲೇ ನಮ್ಮದು ಪಾಟ್, ಹೂವಿನ ಪಾಟ್ಗಳೆಲ್ಲನೂ ಅಲ್ಲೇ ಇಟ್ಟಿದ್ದೀವಿ ಫ್ರೆಂಡ್ಸ್. ಅದಕ್ಕೋಸ್ಕರ ಮೊನ್ನೆ ಸಪೋಟ ಬೀಜನ ಹಾಕಿದ್ದೆ, ಚೆನ್ನಾಗಿ ಮೊಳಕೆಗಳು ಬಂದಿದೆ. ಮತ್ತು ಲಿಂಬೆಹಣ್ಣು ಗಿಡನೂ ಅಷ್ಟೇ ಒಂದು ಸ್ವಲ್ಪ ಹುಳುಗಳು ತಿಂದಿತ್ತು. ಸೊ ಅದರ ಸ್ಪ್ರೇ ಎಲ್ಲ ಮಾಡಬೇಕು. ಸೊ ಅದೆಲ್ಲ ನಾನು ಏನು ಮಾಡೋದಿಲ್ಲ, ಮಣ್ಣು ಕೂಡ ಹಾಕಿಲ್ಲ ಅದರಲ್ಲಿ. ಸೊ ಅದೆಲ್ಲ ಮಾಡಬೇಕು, ತುಂಬಾ ಕೆಲಸ ಇದೆ ನನಗೆ. ಸೊ ಸಾಯಂಕಾಲ ಬಂದು ಸೊ ಪಾಟ್ ಮಣ್ಣೆಲ್ಲ ಸ್ವಲ್ಪ ಲೂಸ್ ಮಾಡೋಣ ಅಂದ್ಕೊಂಡು ಸೊ ಬೆಳಿಗ್ಗೆನೇ ನೋಡ್ಬೋದು ಈ ಥರ ಇದೆ. ಸೊ ಆಪಲ್ ಗಿಡ ಅದೆಲ್ಲನೂ.
ಇವತ್ತು ಸಪ್ಪೆ ಮಂಡಕ್ಕಿದು ಗಿರ್ಮಿಟ್ ಮಾಡ್ಕೋತಾ ಇದ್ದೀನಿ.
ಮತ್ತು ಇವಾಗ ಮಂಡಕ್ಕಿ ರೆಸಿಪಿ ತೋರಿಸ್ತಾ ಇದ್ದೀನಿ.
ಸಪ್ಪೆ ಮಂಡಕ್ಕಿ ಎಷ್ಟೊಂದಿತ್ತು ಮನೆಯಲ್ಲಿ, ಅದಕ್ಕೋಸ್ಕರ ಇವತ್ತಿನ ಬ್ಲೌಸಲ್ಲಿ ಸಪ್ಪೆ ಮಂಡಕ್ಕಿದು ಒಗ್ಗರಣೆನ
ಸೊ ನೋಡಿ.
ಅಂದರೆ ಗಿರ್ಮಿಟ್ ಹುಬ್ಳಿ ಸೈಡ್ ಯಾವ ಥರ ಮಾಡ್ತಾರೆ ಅದನ್ನು ತೋರಿಸ್ತಾ ಇದ್ದೀನಿ. ಸೊ ಮಂಡಕ್ಕಿ ತೊಗೊಂಡಿದ್ದೀನಿ. ಇಲ್ಲಿ ಕಡಲೆ ಬೀಜ ಸ್ವಲ್ಪ, ಅರ್ಶಿನದ ಪುಡಿ ಮತ್ತು ಒಗ್ಗರಣೆಗೆ ಈರುಳ್ಳಿ, 2 ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಒಂದು ಟೊಮೆಟೊ ಮ್ಯಾಶ್ ಮಾಡ್ಕೊಂಡಿದ್ದೀನಿ ಮತ್ತು ಸಾಸಿವೆ. ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಕಡಲೆಪಪ್ಪಿನ ಪುಡಿ ಬೇಕು ಸ್ವಲ್ಪ, ಅದು ರೆಡಿ ಇದೆ. ಸ್ವಲ್ಪ ಸಕ್ಕರೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟಿದ್ರೆ ಆಯಿತು. ಇಲ್ಲಿ ಸ್ವಲ್ಪ ಸಾಸಿವೆನ ಹಾಕ್ಕೋತೀನಿ. ಇಷ್ಟು ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗಬೇಕು. ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ನೀವು ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ನಾನು ಡ್ರೈ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಇದರಲ್ಲಿ ಕಡಲೆಪಪ್ಪು ಕೂಡ ಹಾಕ್ಕೋತಾರೆ, ನಾನು ಕಡಲೆಪಪ್ಪು ಹಾಕ್ಕೊತಾ ಇಲ್ಲ, ಪುಡಿ ಮಾಡಿ ಹಾಕ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಕಡಲೆ ಬೀಜ ಈ ರೀತಿ ರೋಸ್ಟ್ ಆಗಬೇಕು. ಸೊ ಈ ಟೈಮಲ್ಲಿ ಇವಾಗ ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಇಷ್ಟನ್ನು ಹಾಕ್ಕೋತಾ ಇದ್ದೀನಿ. ಸೊ ಇವೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಮ್ಯಾಶ್ ಮಾಡಿರೋಂಥ ಟೊಮಾಟೊ ಈ ರೀತಿ ಮ್ಯಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಮಂಡಕ್ಕಿಗೆ ಸೊ ಗಿರ್ಮಿಟ್ ಜೊತೆ ಹೊಂದ್ಕೊಳ್ಳುತ್ತೆ ಗ್ರೇವಿ ಅಂತ ಹೇಳಿ ಈ ಥರ ಮ್ಯಾಶ್ ಮಾಡ್ಕೊಂಡಿದ್ದೀನಿ ನಾನು. ನೀವು ಬೇಕಾದರೆ ಸಣ್ಣಗೆ ಹೆಚ್ಕೋಬೋದು. ಸೊ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆಗಲಿ ಇದು. ನೋಡಿ, ಇಷ್ಟೇ ಸಕ್ಕರೆ ಹಾಕ್ಕೋತಾ ಇದ್ದೀನಿ ಇವಾಗ. ನೋಡಿ, ಇಷ್ಟು ಅರಿಶಿನದ ಪುಡಿ. ಉಪ್ಪು ಹಾಕುವಾಗ ತುಂಬ ಹುಷಾರಾಗಿ ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪೇನಾನು ಹಾಕ್ಬಿಟ್ರೆ ತಿನ್ನೋದಕ್ಕೆ ಆಗಲ್ಲ. ಇವಾಗ ಒಂದು ಒಳ್ಳೆ ಮಿಕ್ಸ್ ಮಾಡೋಣ. ಸೊ ಚೆನ್ನಾಗಿ ಬೇಯಲಿ ಇದು, ಚೆನ್ನಾಗಿ ಗ್ರೇವಿಯಾಗಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಸಾಫ್ಟ್ ಆಗಲಿ. ಆಮೇಲೆ ಮಂಡಕ್ಕಿ ಹಾಕಿದ್ರೆ ಆಯಿತು. ಮತ್ತು ಇದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ನಾನು ಕಡಲೆಪಪ್ಪಿನ ಪುಡಿ ಕೂಡ ಸೇರಿಸ್ಕೊತೀನಿ, ಲಾಸ್ಟಲ್ಲಿ ಸೇರಿಸ್ಕೊತೀನಿ. ಸೊ ಇದು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಆಯಿತು, ಇದು ಚೆನ್ನಾಗಿ ಬೆಂದಿದೆ. ನೋಡಿ, ಆಯಿಲೆಲ್ಲ ಸೈಡಿಗೆ ಬಿಟ್ಟಿದೆಲ್ಲ, ಅಲ್ಲಿ ಗಂಟ ಈ ಗ್ರೇವಿನ ಬೇಯಿಸ್ಕೋಬೇಕು. ಮತ್ತು ಇವಾಗ ಸ್ವಲ್ಪ ಕಡಲೆಪಪ್ಪಿನ ಪುಡಿನ ಹಾಕ್ಕೋತಾ ಇದ್ದೀನಿ. ಇಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿ ಮಂಡಕ್ಕಿ ಸೊ ಮಿಕ್ಸ್ ಆದರೆ ಹುಬ್ಳಿ ಸ್ಟೈಲ್ ಗಿರ್ಮಿಟ್ ರೆಡಿ ಆಗುತ್ತೆ. ಸೊ ಬನ್ನಿ, ಇದರಲ್ಲಿ ಮಂಡಕ್ಕಿ ಮಿಕ್ಸ್ ಮಾಡ್ಕೋತೀನಿ ಇವಾಗ. ನೋಡಿ, ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಎಲ್ಲ ಮಂಡಕ್ಕಿನೂ. ಎಷ್ಟು ಹಿಡ್ಸತ್ತೆ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲ ಹಾಕಿದ್ದೀನಿ. ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊತೀನಿ. ಆದರೆ ದೊಡ್ಡ ಕಡೆ ಇಡಬೇಕು, ಜಾಸ್ತಿ ಮಾಡಬೇಕು ಅಂದರೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ಬೋದು ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ನೋಡಿ, ಇದು ಇನ್ನೊಂದು 5 ನಿಮಿಷ ಬಿಟ್ಟರೆ ಚೆನ್ನಾಗಿ ಸಾಫ್ಟ್ ಆಗುತ್ತೆ, ಬಟ್ ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಹಾಗೆ ಕ್ಲೋಸ್ ಮಾಡಿ ಇಟ್ಬಿಡಬೇಕು ಇದನ್ನು. ಸೊ ಇದ್ರ ಮೇಲೆ ಸ್ವಲ್ಪ ಲಿಂಬೆಹಣ್ಣು ಬೇಕಾದರೆ ಹಿಂಡ್ಕೋಬೋದು, ಈರುಳ್ಳಿ ಹಾಕಿ ತಿಂದರೆ ಗಿರ್ಮಿಟ್ ರೆಡಿ ಆಯಿತು. ಸೊ ಇನ್ನೊಂದು ರೀತಿ ನೀರು ಹಾಕಿ ಗ್ರೇವಿ ಮಾಡ್ಕೊಂಡು ಅದು ಮಾಡ್ತಾರೆ. ನಾನು ಈ ರೀತಿ ಮಾಡಿದ್ದೀನಿ, ಬರೀ ಎಣ್ಣೆಯಲ್ಲಿನೇ. ತುಂಬಾ ಟೇಸ್ಟಿಯಾಗಿ ತುಂಬ ರುಚಿಯಾಗಿರುತ್ತೆ. ಸೊ ಈ ಥರ ಮಾಡಿಕೊಂಡ್ರೆ ನೀವು ಎಲ್ಲನ ಟ್ರಾವೆಲಿಂಗ್ ಮಾಡಿದಾಗ, ಸೊ ಇಲ್ಲ ಇವತ್ತು ಮಾಡಿ ನಾಳೆ ತಿನ್ನೋದು, ಆ ಥರ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಸೊ ಒಂದು ಸಲ ತಿಂದರೆ ತಿಂತಾ ಇರಬೇಕು ಅನ್ಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಸೊ ನೋಡಿ, ಇದ್ರ ಜೊತೆ ಒಂದು ಸ್ವಲ್ಪ ಸೌತೆಕಾಯಿ ಅದೆಲ್ಲ ತುರಿದು ನಾವು ತಿಂದರೆ ತುಂಬ ಟೇಸ್ಟಿಯಾಗಿರುವಂಥ ಗಿರ್ಮಿಟ್ ರೆಡಿ ಆಗುತ್ತೆ.
ಸೊ ನೀವು ಇಷ್ಟ ಆಯ್ತಲ್ವ? ಸೊ ನೀವು ನಿಮ್ಮ ಮನೇಲಿ ಮಾಡ್ಕೊಂಡು ಹೇಗಿರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ನೋಡ್ಬೋದು ಫ್ರೆಂಡ್ಸ್, ರೆಡಿ ಆಯಿತು ಗಿರ್ಮಿಟ್. ಈರುಳ್ಳಿ ಜೊತೆ ಸರ್ವ್ ಮಾಡಿದ್ರೆ ಸೂಪರಾಗಿರುವಂಥ ಗಿರ್ಮಿಟ್ ರೆಡಿ ಆಯಿತು. ಸೊ ನೀವು ನಿಮ್ಮ ಮನೇಲಿ ಈ ಥರ ಮಾಡ್ಕೊಂಡು ನೋಡಿ. ಸೊ ಇವತ್ತು ಭಾನುವಾರ ಇರೋದ್ರಿಂದ ಇವತ್ತು 4:30ಗೆಲ್ಲನೂ ಮನೆಗೆ ಬಂದುಬಿಟ್ಟು ಮಳೆ ಮೋಡ ಅಂತೂ ವಿಪರೀತ ಅಂದರೆ ವಿಪರೀತ ಮೋಡ ಇತ್ತು. ಮತ್ತು ಗಿಡಗಳು ಮಣ್ಣುಗಳೆಲ್ಲನೂ ತುಂಬಾ ಗಟ್ಟಿ ಅಂದರೆ ಗಟ್ಟಿ ಆಗಿಬಿಟ್ಟಿತ್ತು. ಸೊ ನಮ್ಮಪ್ಪ ಕೊಟ್ಟಿರೋಂಥ ಕುಡುಗೋಲಿದು. ಸೊ ಅದರಿಂದ ನಾನು ಯಾವಾಗೂ ಅಷ್ಟೇ ಗಿಡಕ್ಕೆ ಮಣ್ಣು ಲೂಸ್ ಮಾಡಬೇಕಂದ್ರೆ ನಮ್ಗೆ ಈಸಿಯಾಗಿರುತ್ತೆ ಅಂದ್ಕೊಂಡು ನಾನು ಕುಡುಗೋಲಿಂದ ಸೊ ಎಲ್ಲ ಮಣ್ಣು ಲೂಸ್ ಮಾಡ್ತಾಯಿದ್ದೀನಿ. ಸೊ ಈ ಗಿಡ ಏನಿದೆ ನಮ್ಮಮ್ಮ ಅವ್ರ ಮನೆಯಿಂದ ತಂದಿರುವಂಥ ಗಿಡ. ಸೊ ತವ್ರ ಮನೆ ಅಂದರೆ ಎಲ್ಲರಿಗೂ ಒಂಥರ ಸೆಂಟಿಮೆಂಟ್ ಇರುತ್ತೆ. ಸೊ ಈ ಗಿಡ ಏನಾಗಿದೆ, ಊರಿಗೆ ಹೋಗುವಾಗ ಸೊ ಪ್ರತಿಯೊಂದು ಎಲೆನೂ ಎಲ್ಲ ಉದುರಿ ಒಂಥರ ಆಗಿಬಿಟ್ಟಿದೆ. ಮತ್ತು ಒಂಥರ ಪಾಚಿ ಕಟ್ಟಿದಂಗೆ ಆಗಿತ್ತು. ಮತ್ತು ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತು ನೀರು ಹೋಗ್ತಾ ಇರಲಿಲ್ಲ, ಹೋಲೆಲ್ಲ ಮುಚ್ಚೋಗಿತ್ತು ಪಾಟದು. ಅದನ್ನೆಲ್ಲನೂ ಸೊ ಕುಡುಗೋಲಿಂದನೇ ನಾನು ಹೋಲ್ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಮತ್ತು ಚಿಗುರತ್ತೇನೋ ಅಂದ್ಕೊಂಡು ಆ ಥರ ಫುಲ್ಲು ಮಣ್ಣೆಲ್ಲ ಏನಿದೆ ಪೂರ್ತಿಯಾಗಿ ಲೂಸ್ ಮಾಡಿ ಬೇರುಗಳು ಸಮೇತನೂ ಬುಡಕ್ಕೆ ಮಣ್ಣು ಒಂದು ಸ್ವಲ್ಪ ಅದೇ ಮಣ್ಣನ್ನು ನೀಟಾಗಿ ಕುಂಡ್ರಿಸಿ ಸೊ ಕ್ಲೀನ್ ಮಾಡಿದೆ. ಸೊ ಕ್ಲೀನ್ ಮಾಡಿದ್ದೀನಿ. ಆಲೋವೆರಾ ಒಂದು ಗಿಡ ಮಾತ್ರ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಮತ್ತು ಮ್ಯಾಂಗೋ ಒಂದು ಸುಮ್ಮನೆ ಲಾಕ್ಡೌನಲ್ಲಿ ನಾನು ಮ್ಯಾಂಗೋ ಹಣ್ಣನ್ನು ತಿಂದು 2 ಮ್ಯಾಂಗೋ ತೊಟ್ಟನ್ನು ಅದ್ರಲ್ಲಿ ಹಾಕಿದ್ವಿ. ಸೊ ಅದು ಕೂಡ 2 ಮ್ಯಾಂಗೋ ಗಿಡನ ಬಂದಿದೆ. ಮತ್ತು ಲಿಂಬೆಹಣ್ಣು ಗಿಡನೂ ಅಷ್ಟೇ, ನಾನು ಮನೆಯಲ್ಲಿ ಲಿಂಬೆಹಣ್ಣು ಕೊಳ್ತೋಯ್ತು ಇಲ್ಲ ಒಣಗೋಯ್ತು ಅಂದರೆ ಸುಮ್ಮನೆ ಒಂದು ಪಾಟಲ್ಲಿ ಇಟ್ಬಿಡ್ತೀನಿ. ಅದ್ರ ಬೀಜ ಏನಾಗುತ್ತೆ ಅಂತ ಹೇಳಿದರೆ ಕೆಲವೊಂದು ಬೀಜಗಳು ಬರುತ್ತೆ. ಸೊ ನನ್ನ ಕೈಯಿಂದ ಹಾಕುವಂಥ ಗಿಡಗಳು ಯಾವುದೇ ಬೀಜ ಆಗಲಿ ತುಂಬಾ ಬೇಗ ಬರುತ್ತೆ. ಸೊ ನೋಡಿ, ಸುಮ್ಮನೆ ಅವತ್ತು ಸಪೋಟ ಗಿಡದು ಗಿಡನ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಬಂದಿತ್ತಲ್ವ. ಸೊ ಈ ಥರ ಎಲ್ಲನೂ ಚೆನ್ನಾಗಿ ಚಿಗುರಿ ಬರ್ತಾಯಿದ್ರೆ ನಮಗೆ ಡೈಲಿ ಬೆಳಿಗ್ಗೆ ಎದ್ದ ಕೂಡಲೇ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಬೆಳಿಗ್ಗೆ ನಾನು ಇವತ್ತು ತುಂಬಾ ಟೈಮ್ ಇದೆ ಅಂತ ಹೇಳಿಕೊಂಡು ಸೊ ಈ ರೀತಿಯಾಗಿ ಮನೆಯಲ್ಲಿ ಏನಾನ ಎಕ್ಸ್ಟ್ರಾ ಕೆಲಸನ ಈ ರೀತಿಯಾಗಿ ಮಾಡ್ಕೋತಾ ಇರ್ತೀನಿ. ಸೊ ನನಗೆ ಎಲ್ಲನೂ ಪರ್ಫೆಕ್ಟಾಗಿರಬೇಕು, ತುಂಬಾ ಕ್ಲೀನಾಗಿರಬೇಕು, ಆ ಥರ ಇಷ್ಟಪಡ್ತೀನಿ. ಸೊ ನೀವೆಲ್ಲ ಹೇಗೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಇವಾಗ ಒಂದು ಫೇಸ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ಸೊ ಆಚೆ ಎಲ್ಲ ಹೋಗಿದ್ವಿ ಫ್ರೆಂಡ್ಸ್. ಇವಾಗ ಮಂಗವಾಗೆ ಬಂದು ಮತ್ತೆ ಹೋಗಿ ಸೊ ಫುಲ್ಲು ಮಳೆ ಬೀಳ್ತಾಯಿತ್ತು, ಮಳೆ ನೆನ್ಕೊಂಡು ಬಂದಿದ್ದೀವಿ ನೋಡ್ಬೋದು. ಚಳಿ ಅಂದರೆ ಚಳಿ ನೋಡಿ. ಇವತ್ತಿನ ಬ್ಲಾಗ್ಸಲ್ಲಿ ನಾನು ಒಂದು ಬೇವಿನ ಸೊಪ್ಪಿನ ಪುಡಿ, ನಾನು ಪುಡಿ ಏನು ಮಾಡ್ಕೊಂಡಿದ್ನೋ ಸೊ ಅದರದ್ದು ಒಂದು ಪ್ಯಾಕ್ನ ಯೂಸ್ ಮಾಡ್ತಾಯಿದ್ದೀನಿ. ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್ನ ಬಳಸಿ ಬೇವಿನ ಸೊಪ್ಪು ಚೆನ್ನಾಗಿ ಬಿಸಿಲಿಗೆ ಒಣಗಾಕಿ ಪುಡಿ ಮಾಡಿ ಇಟ್ಕೊಂಡಿರುವಂಥ ಬೇವಿನ ಪುಡಿ, ಮತ್ತು ಒಂದು ಚಿಟಿಕೆ ಅರಶಿನ, ಸ್ವಲ್ಪ ಲಿಂಬೆಹಣ್ಣಿನ ಜ್ಯೂಸು, ಇಷ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಸೊ ಮುಖದ ಮೇಲೆ ಇರುವಂಥ ಗುಳ್ಳೆಗಳೆಲ್ಲನೂ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ಈ ಕಹಿ ಇರೋದ್ರಿಂದ ಸೊ ನಮ್ಮ ಅಮ್ಮ ಬಂದಿರುತ್ತೆ, ಸೊ ಅವಾಗೆಲ್ಲ ಕಲೆಗಳೇನು ಹಳೆ ಕಲೆಗಳೇನಿರುತ್ತೋ ಅದೆಲ್ಲನೂ ಪೂರ್ತಿಯಾಗಿ ಸೊ ವಾಸಿ ಆಗುತ್ತೆ. ನೋಡಿ, ಇದರಲ್ಲಿ ಹಾಕಿರುವಂಥ ಬೀಜ ಎಲ್ಲನೂ ತೆಗಿತಾ ಇದ್ದೀನಿ.
ಸೊ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಬರೀ ಲಿಂಬೆಹಣ್ಣು ರಸನೇ. ನಿಮ್ಮ ಗುಳ್ಳೆಗಳೇನಾನ ಗಾಯ ಇದ್ದರೆ ಸೊ ನೀವು ಬೇರೆ ಥರ ಅಂದರೆ ಮೊಸರು ಹಾಕ್ಕೊಳ್ಳಿ ಇದರಲ್ಲಿ, ಅವಾಗ ಉರಿ ಆಗಲ್ಲ ಮುಖನ. ಸೊ ಗುಳ್ಳೆ ಎಲ್ಲ ವಾಸಿ ಆಗೋದಕ್ಕೋಸ್ಕರನೇ ನಾನು ಸ್ವಲ್ಪ ಅರಿಶಿನ ಹಾಕ್ಕೊಂಡಿರೋದು. ಸೊ ಅರಿಶಿನ ಏನಿದೆ ಮುಖದ ಮೇಲೆ ಏನಾನ ಗಾಯ ಆಗಿದ್ದರೆ ಅದು ಬೇಗ ವಾಸಿ ಆಗುತ್ತೆ ಮತ್ತು ನ್ಯಾಚುರಲ್ ಆಗಿ ಮುಖನ ಗ್ಲೋ ಮಾಡುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಪ್ಯಾಕ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಇದನ್ನು ಅಪ್ಲೈ ಮಾಡಿಕೊಂಡು ಒಂದು 10 ನಿಮಿಷ ಬಿಟ್ಟು ವಾಶ್ ಮಾಡಿಕೊಂಡ್ರೆ ಸಾಕು. ನೀವು ಈ ಥರ ಪ್ಯಾಕ್ಗಳನ್ನ ಆದಷ್ಟು ನೈಟ್ ಟೈಮ್ ಯೂಸ್ ಮಾಡಿ. ಆವಾಗ ನಮ್ಮ ಮುಖದ ಮೇಲೆ ತುಂಬಾ ಚೆನ್ನಾಗಿ ನಾವು ಕ್ರೀಮ್ ಹಾಕ್ಕೊಳ್ಳಲ್ಲ. ಸೊ ಮಲ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ಏನಿದೆ ತುಂಬಾ ಒಳ್ಳೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬೆಳಿಗ್ಗೆ ಅಷ್ಟರಲ್ಲಿ ನಮ್ಮ ಮುಖ ಒಂದು ಎಕ್ಸ್ಟ್ರಾ ಗ್ಲೋವನ್ನು ಕೊಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಪ್ಯಾಕ್ಗಳನ್ನ ಎಲ್ಲನೂ ನಿಮಗೆ ಬೆಳಿಗ್ಗೆ ಅಂದರೆ ನೈಟ್ ಟೈಮ್ ಯೂಸ್ ಮಾಡಿ ಅಂತ ಹೇಳ್ತೀನಿ. ಸೊ ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ಸೊ ಇದನ್ನು ಅಪ್ಲೈ ಮಾಡ್ಕೊತೀನಿ ಇವಾಗ. ಚೆನ್ನಾಗಿ ಮುಖನ ವಾಶ್ ಮಾಡಿರಬೇಕು. ಸೊ ನೋಡಿ, ಯಾವುದೇ ಮೇಕಪ್ಗಳು ಇರಬಾರ್ದು. ಈ ಪ್ಯಾಕ್ನ ತಗೊಂಡು ಕ್ಲೀನಾಗಿ ಅಪ್ಲೈ ಮಾಡ್ಕೋಬೇಕು. ಸೊ ನೋಡಿ ಫ್ರೆಂಡ್ಸ್, ನಾನು ಕ್ಲೀನಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಒಂದು ಸಾರಿ ಯೂಸ್ ಆಗೋ ಥರ ನೋಡಿ, ಎಷ್ಟು ಬೇಕು ಅಷ್ಟೇ ವೇಸ್ಟ್ ಮಾಡ್ದಿರ ಈ ರೀತಿ ನಾವು ಬೇವಿನ ಸೊಪ್ಪನ್ನ ನೀಟಾಗಿ ಅಪ್ಲೈ ಮಾಡಿ ಒಂದು 10 ನಿಮಿಷ ಆದಮೇಲೆ ಕ್ಲೀನಾಗಿ ರಬ್ ಮಾಡಿ ತಣ್ಣೀರಿಂದ ವಾಶ್ ಮಾಡಿದ್ರೆ ಆಯಿತು. ಸೊ 10 ನಿಮಿಷ ಆಗಲಿ, ಮತ್ತು ವಾಶ್ ಮಾಡಿದಾಗ ತೋರಿಸ್ತೀನಿ ನಾನು. ಸೊ ನೋಡಿ, ಇದು ಚೆನ್ನಾಗಿ ಒಣಗಿದೆ. ಇವಾಗ ಇದನ್ನು ವಾಶ್ ಮಾಡ್ಕೋತೀನಿ. ಇದನ್ನು ರಬ್ ಮಾಡಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಸೊ ವಾಶ್ ಮಾಡಿದ್ಮೇಲೆ ತೋರಿಸ್ತೀನಿ ನಾನು ಯಾವ ಥರ ಇರುತ್ತೆ ಫೇಸ್ ಅಂತ ಹೇಳಿ. ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬಾ ನೈಸಾಗಿರುತ್ತೆ ಮತ್ತು ನ್ಯಾಚುರಲ್ ಆಗಿ ಗ್ಲೋ ಬರುತ್ತೆ ನಮ್ಮ ಮುಖ ಏನಿದೆ ಅದು ನಾವು ಅರಶಿನ ಹಾಕಿರೋದ್ರಿಂದ ಮತ್ತು ಕಹಿ ಅಂಶ ಇರೋದ್ರಿಂದ ಬೇವಿನ ಸೊಪ್ಪಿಂದ ನಮ್ಮ ಮುಖದ ಮೇಲೆ ಇನ್ನೊಂದು ಸರಿ ಗುಳ್ಳೆಗಳು ಬರೋದಕ್ಕೆ ಅವಕಾಶ ಇರಲ್ಲ. ಅದಕ್ಕೋಸ್ಕರ ನಾನು ಸೊ ವಾರದಲ್ಲಿ 2 ದಿವಸ ಇಲ್ಲ 1 ದಿವಸ ಆ ಥರ ನಾನು ಪುಡಿನ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಯೂಸ್ ಮಾಡ್ತಾ ಇರ್ತೀನಿ. ಬನ್ನಿ, ಇವಾಗ ನಾನು ಇದನ್ನು ವಾಶ್ ಮಾಡಿ ತೋರಿಸ್ತೀನಿ. ಸೊ ಈ ರೀತಿ ಪೂರ್ತಿಯಾಗಿ ಡ್ರೈ ಆದಮೇಲೆ ಈ ಥರ ನಿಧಾನಕ್ಕೆ ರಬ್ ಮಾಡಿ ತಣ್ಣೀರಿಂದ ವಾಶ್ ಮಾಡ್ಕೋಬೇಕು. ಅದಾದಮೇಲೆ ನಾವು ಯಾವುದೇ ರೀತಿ ಮೇಕಪ್ ಯೂಸ್ ಮಾಡಬಾರ್ದು ಮತ್ತು ಸೋಪ್ ಹಾಕಿ ವಾಶ್ ಮಾಡಬಾರ್ದು. ಮಾರ್ನಿಂಗ್ ಎದ್ದು ಸೋಪ್ ಹಾಕಿ ಕ್ರೀಮ್ ಏನು ಬೇಕಾದರೂ ಯೂಸ್ ಮಾಡ್ಕೋಬೋದು. ಸೊ ಇವಾಗ ಮಾತ್ರ ನೈಟ್ ಟೈಮ್ ಮಲ್ಕೊಳ್ಳುವಾಗ ಫೇಸ್ನ ಹಾಗೆ ಬಿಡಬೇಕು. ಸೊ ನೋಡಿ ಫ್ರೆಂಡ್ಸ್, ಇವಾಗ ವಾಶ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಸೊ ಮುಖದ ಒಂದು ಗುಳ್ಳೆಗಳು ಬರೋದಿಲ್ಲ. ಸೊ ನೋಡಿ, ಈ ರೀತಿ ಇರಬೇಕು. ನೋಡಿ, ಯಾವುದೇ ಕಾರಣಕ್ಕೂ ನಾವು ಅರಶಿನ ಹಾಕಿದ್ದೀವಿ ಎಲ್ಲೋ ಎಲ್ಲೋ ಥರ ಕಾಣಿಸುತ್ತೆ, ಆ ಥರ ಏನೂ ಇಲ್ಲ. ಸೊ ಎಲ್ಲ ಕ್ಲೀನ್ ಆಗುತ್ತೆ. ಕ್ಲೀನಾಗಿ ರಬ್ ಮಾಡಿ ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಡ್ರೈ ಬಟ್ಟೆಯಲ್ಲಿ ವಾಶ್ ಒರೆಸ್ಕೊಂಡ್ರೆ ಆಯಿತು. ಸೊ ಹಾಗೆ ಬಿಡಿ, ನೈಟ್ ಟೈಮು ಏನು ಮೇಕಪ್ ಮಾಡಬೇಡಿ, ಓಕೆನಾ? ಸೊ ಈ ಮೇಕಪ್ ಅಂದರೆ ಈ ಬಳಸಿರುವಂಥ ಬೇವಿನ ಸೊಪ್ಪಿನ ಪ್ಯಾಕ್ ನಿಮಗೆ ಏನಾರು ಇಷ್ಟ ಆದರೆ ನೀವು ಮಾಡಿಕೊಂಡು ಹೇಗಿರುತ್ತೆ ಅಂತೇಳಿ ಸೊ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಮತ್ತೆ ಮುಂದೆ ಈ ರುಟೀನ್ ನೋಡೋಣ. ಸೊ ಇವಾಗ ಬಟ್ಟೆ ಕೂಡ ಮಿಷಿನ್ಗೆ ಹಾಕಬೇಕು. ಪಾಪುಗೆ ರಾಗಿ ತಿನ್ನಿಸಿದ್ದಾಯಿತು. ಎಲ್ಲ ಕಿಚನಲ್ಲಿ ಎಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದೀನಿ.
ಮತ್ತು ಮೇನ್ ಡೋರ್ಗೆ ಇವಾಗ ರಂಗೋಲಿ ಎಲ್ಲ ಹಾಕಬೇಕು. ಫಸ್ಟು ಮಿಷಿನ್ ಬಟ್ಟೆ ಹಾಕಿ ಇವಾಗ ರಂಗೋಲಿ ಹಾಕ್ಬಿಟ್ಟು ಬರ್ತೀನಿ. ಮತ್ತು ಆಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಇವಾಗ ಫಸ್ಟು ಮಿಷಿನ್ ಬಟ್ಟೆನ ಹಾಕ್ಕೊಬಿಡ್ತೀನಿ. ಸೊ ಮಿಷಿನ್ ಆನ್ ಮಾಡ್ತಾಯಿದ್ದೀನಿ. ಬಟ್ಟೆ ಎಲ್ಲ ಹಾಕಿದ್ದಾಯ್ತು ಇವಾಗ ಮಿಷಿನಲ್ಲಿ. ಸೊ ಮಿಷಿನ್ 32 ಮಿನಿಟ್ದು ಆನ್ ಮಾಡ್ತೀನಿ ಇವತ್ತು, ಬೇಗ ಆಗಲಿ ಅಂಥೇಳಿ. ಸೊ ಇವಾಗ ನೀಟಾಗಿ ಒಚ್ಚಲ್ಗೆ ಎಲ್ಲನೂ ವಾಶ್ ಮಾಡಿ ನೋಡಿ ಇದೆಲ್ಲ ಕ್ಲೀನ್ ಮಾಡ್ಕೊತೀನಿ. ಮಳೆ ಬೀಳ್ತಾ ಇದೆ. ಸೊ ಬನ್ನಿ, ಇದೆಲ್ಲ ಕ್ಲೀನ್ ಮಾಡಿ ಬೇರೆ ರಂಗೋಲಿನ ಹಾಕೋತೀನಿ ಇವಾಗ. ಸೊ ಮಳೆ ಬೀಳ್ತಾ ಇದೆ ನೋಡ್ಬೋದು ಫ್ರೆಂಡ್ಸ್. ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಬಾಚಿನಿ ಈ ಕಡೆ. ಊಟ ತಿಂದ? ಅಯ್ಯೋ, ಜಸ್ಟ್ ಮಿಸ್. ಎತ್ಕೋ ಕಾರ್, ಎತ್ಕೋ ಚಿನ್ನಿ. ಎಲ್ಲಿ ಬೀಳಿಸ್ತೆ ನೀನು? ಹಂಗೆಲ್ಲ ಬೀಳಿಸ್ತಾರಾ? ಹಾಂ,
ತమ్ముಡಂ ಪದ್ದುತು.
ಎತ್ಕೋ ಬೇಗ, ಎತ್ಕೋ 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 ಬೇಗ ಎತ್ಕೋ ಚಿನ್ನಿ. ಮಾ ಬಿದ್ದೋದಿ. ಇಲ್ಲಿ ತೋರಿಸು, ಕೈಯಲ್ಲಿ ತೋರಿಸು. ಏನದು? ಕಾರ್.
ಕಾರ್.
ಕಾರ್ ಎಲ್ಲೋಡಿ ಕಾರ್.
ಹೌದು, ಇದು ಕಾರು. ಹೌದು ಕಾರು.
ಬಾ.
ಹೌದು ಕಾರ್.
ಎತ್ಕೊಂಡು ಕಾರು.
ಹೌದು, ಇದು ಕಾರ.
ಅದು ಯಾವ ಕಾರ್? ಎಲ್ಲೋಡಿ ಕಾರ್. ಬಾ ಅಲ್ಲಿ ಬಾ.
ಪಾದ ಪಾದ ಪಾದ.
ಊಟ ತಿಂದ? ಏನು ತಿಂದೆ? ಮೂತಿ ಏನಕ್ಕೆ ಹಿಂಗೆ ಮಾಡೋದು ನೀನು? ಹಾಯ್ ಮಾಡಿ ಎಲ್ಲರಿಗೂ. ಹಾಯ್. ಸೊ ಫ್ರೆಂಡ್ಸ್, ಇವತ್ತು ಮನೆ ಒಂದು ಒರೆಸಿದ್ರೆ ಇವತ್ತಿನ ನನ್ನ ಕೆಲಸ ಕೂಡ ಮುಗಿಯುತ್ತೆ. ಸೊ ಅದಕ್ಕೋಸ್ಕರ ಪೂರ್ತಿಯಾಗಿ ಮನೆ ಇವತ್ತು ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಮೂಲೆ ಮೂಲೆ ಕಸ ಎಲ್ಲ ಗುಡಿಸಿ ಸೊ ಮನೆ ಒರೆಸ್ಕೊತಾ ಇದ್ದೀನಿ. ಮನೆ ಒಂದು ಒರೆಸಿದ್ರೆ ಇವತ್ತಿನ ಕೆಲಸ ಮುಗೀತು. ಸೊ ಮನೆ ಒರೆಸಿದ ಮೇಲೆ ಯಾವ ರೀತಿ ಇರುತ್ತೆ ಅಂತ ಹೇಳಿ ಸೊ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಮತ್ತು ನಿನ್ನೆ ಒಣಗಾಕಿರುವಂಥ ಬಟ್ಟೆಗಳು ಮಳೆ ಬೇರೆ ಬರ್ತಾ ಇದೆ. ಸೊ ಬಟ್ಟೆಗಳು ಅಂದರೆ ಒಣಗ್ತಾನೆ ಇರಲಿಲ್ಲ. ಮತ್ತು ಇವತ್ತು ಕೂಡ ಮಿಷಿನ್ ಬಟ್ಟೆನ ಹಾಕಿದ್ವಿ. ಸೊ ಆಚೆ ಎಲ್ಲನೂ ಕ್ಲೀನ್ ಮಾಡ್ಕೊಂಬಂದು ಬಟ್ಟೆಗಳನ್ನ ಅಲ್ಲೇ ಒಂದು ಬದಿಯಲ್ಲಿ ಒಣಗಾಕಿ ಸೊ ಆಚೆ ಮೇನ್ ಡೋರು ರಂಗೋಲಿ ಎಲ್ಲ ಹಾಕಬೇಕಾಗಿತ್ತು. ಅದೇ ನಾಳೆ ಮತ್ತು ದೇವ್ರ ಮನೆದೆಲ್ಲನೂ ನನಗೆ ಕ್ಲೀನಿಂಗ್ ರೂಟೀನ್ ಇರುತ್ತೆ ಅಂತ ಹೇಳ್ಕೊಂಡು ನೋಡಿ ಇವತ್ತು ನಮ್ಮ ಮನೇಲಿ ಬೇಗ ಅಂದರೆ ತುಂಬ ಬೇಗ, ಇವತ್ತೇ ಫಸ್ಟ್ ಟೈಮ್ ಇಷ್ಟು ಬೇಗ ಕೆಲಸನ ಆಗಿದ್ದು. ಮತ್ತು ರೈಸ್ ಕೂಡ ಇಟ್ಕೊಂಡಿದ್ದೆ. ಸೊ ಇವತ್ತಿನ ಅಡುಗೆದು ಏನು ಸಾಂಬಾರು ರೆಸಿಪಿ ಅದೆಲ್ಲ ಏನೂ ತೋರಿಸಿಲ್ಲ. ಮತ್ತು ನಮ್ಮನೆಯವರು ಕೂಡ ಇವಾಗಷ್ಟೇ ಊಟನ ಮುಗಿಸ್ಕೊಂಬಂದರು. ಸೊ ನಮ್ಮದಿನ್ನೂ ಊಟ ಆಗಿರಲಿಲ್ಲ. ಮತ್ತು ರೈಸ್ ಇಟ್ಟಿದ್ದೆ, ಮತ್ತು ಜೋಳದ ರೊಟ್ಟಿ ಕೂಡ ಇತ್ತು. ಜೋಳದ ರೊಟ್ಟಿನೂ ಸಾಂಬಾರು ಇದೆ. ಇವತ್ತು ಚಿಕನ್ ಸಾರು ಇರೋದ್ರಿಂದ ಇನ್ನು ನಾಳೆ ಸೋಮವಾರ ಈ ವ್ಲಾಗ್ಸ್ ಬರುತ್ತೆ ಅಂತ ಹೇಳಿ ಸೊ ನಾನು ಚಿಕನ್ ರೆಸಿಪಿದು ತೋರಿಸಿಲ್ಲ.
ಸೊ ಮಂಡಕ್ಕಿ ಹುಬ್ಳಿ ಸ್ಟೈಲ್ ಯಾವ ರೀತಿ ಗಿರ್ಮಿಟ್ನ ಮಾಡ್ಕೋತಾರೆ ಅಂತ ತೋರಿಸ್ತಾ ಇದ್ದೀನಿ. ಮತ್ತು ಎಲ್ಲರೂ ಊಟ ಆಯಿತು, ಚೇತು ಕೂಡ ಊಟ ಮಾಡ್ತಾ ಇದ್ದಾನೆ. ಸೊ ಆಚೆ ಎಲ್ಲ ಎಷ್ಟೊಂದು ಬಟ್ಟೆಗಳಿದೆ ಅಂತ ಹೇಳಿ ಸೊ ನೋಡ್ಬೋದು. 2 ದಿವಸದ ಬಟ್ಟೆಗಳಿದೆಲ್ಲನೂ. ಸೊ ಇವಾಗ ಚಳಿಗಾಲ ಮತ್ತು ಚಳಿ ಬರ್ತಾಯಿದೆ ಮತ್ತು ಮಳೆ ಕೂಡ ಬರ್ತಾ ಇರೋದ್ರಿಂದ ಸೊ ಬೇಗ ಒಣಗ್ತಾ ಇಲ್ಲ ಬಟ್ಟೆ. 2 ದಿವಸ ಬಟ್ಟೆನ ಹಾಗೆ ಬಿಟ್ಟಿದ್ದೀನಿ. ಮತ್ತು ಮೇನ್ ಡೋರ್ ಹತ್ರ ನಾನು ಈ ರೀತಿಯಾಗಿ ರಂಗೋಲಿನ ಹಾಕ್ಕೊಂಡಿದ್ದೀನಿ. ನಾಳೆ ನನ್ನ ಸೋಮವಾರ ದೇವ್ರ ಮನೆ ಕ್ಲೀನಿಂಗು ಮತ್ತು ತುಂಬಾ ದೇವ್ರ ಮನೆ ಸಾಮಾನೆಲ್ಲ ವಾಶ್ ಮಾಡೋದು ಇರುತ್ತೆ ಅಂತೇಳಿ. ಸೊ ಇವತ್ತೇ ನಾನು ಮೇನ್ ಡೋರ್ಗೆ ಭಾನುವಾರ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಆಚೆ ಎಲ್ಲ ಒರೆಸಿ ಮನೆಯೆಲ್ಲ ನೀಟ್ ಮಾಡಿ, ಅಂದರೆ ಮನೆಯಲ್ಲಿ ನಾನ್ ವೆಜ್ ಐಟಮ್ ಎಲ್ಲನೂ ಕ್ಲೀನ್ ಮಾಡೋದಾದಮೇಲೆ ಸೊ ಇಷ್ಟೆಲ್ಲ ಕೆಲಸ ಮಾಡಿದ್ಮೇಲೆ ಮನೆ ಒರೆಸಿ ನೋಡಿ ಫೈನಲ್ ಆಗಿ ಮನೆ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಇವತ್ತಿನ ನನ್ನ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ನೋಡಿ, ನಾನು ಎಲ್ಲ ಕೆಲಸ ಆಗುವಷ್ಟರಲ್ಲಿ 10 ಗಂಟೆ ಆಯಿತು. ಇವತ್ತೇ ಫಸ್ಟ್ ಟೈಮ್ ಇಷ್ಟು ಬೇಗ ಕೆಲಸ ಆಗಿರೋದು. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.